Hi, welcome back. So ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದಷ್ಟು ನನ್ನ ಹತ್ರ ಇರುವ ಗಿಡದ ಕಲೆಕ್ಷನ್ಸು, ಹಾಗೆ ಪೋಸ್ಟ್ ಪಾರ್ಟಮಲ್ಲಿ ಅಥವಾ ಪ್ರೆಗ್ನೆನ್ಸಿಯಲ್ಲಿ ನಮಗೆ ಸ್ಟ್ರೆಚ್ ಮಾರ್ಕ್ಸ್ ಹೋಗೋದಕ್ಕೆ ಏನೇನು ಯಾವ ಕ್ರೀಮ್ ಯೂಸ್ ಮಾಡ್ತೀನಿ, ಏನೇನು ಮಾಡ್ಬೋದು ಅಂತ ಹೇಳೋದನ್ನು ನಾನು ನಿಮಗೆ ತೋರಿಸ್ತೇನೆ. ಸಣ್ಣದಾಗಿ ಒಂದು ಮಳೆ ಬಂದಿತ್ತು, ಹಾಗೆ ಗಿಡದ ಮೇಲೆಲ್ಲ ಒಂದು ಸ್ವಲ್ಪ ಮಳೆಯ ಹನಿಗಳು ಹಾಗೆ ಇತ್ತು. ಅದನ್ನು ನೋಡಲಿಕ್ಕೆ ತುಂಬ ಚೆಂದ ಅಲ್ವಾ? ಗಿಡದ ಮೇಲಿರುವ ಒಂದು ಸಣ್ಣ ಪುಟ್ಟ ಹನಿಗಳು, ಮುತ್ತಿನಂಥ ಹನಿಗಳನ್ನು ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ ಅಲ್ವಾ? ಹಾಗೆ ನಾವಲ್ಲಿ ಈ ಬಿಸಾಕಿದ ಮೆಣಸಿನ ಮೆಣಸಲ್ಲಿ ಗಿಡ ಆಗಿ ಅದು ಎಷ್ಟು ಇದಾಗಿದೆ. ನಾವು ನೆಟ್ಟ ಗಿಡದಲ್ಲಿ ಕೂಡ ಅಷ್ಟು ಚೆನ್ನಾಗಿ ಆಗಲಿಲ್ಲ, ಆದರೆ ಬಿಸಾಕಿ ಹಾಗೆ ವೇಸ್ಟ್ ಅಂತ ಬಿಸಾಡಿದ ಮೆಣಸು ಗಿಡ ಆಗಿ ಹುಟ್ಟಿ ಅದರಲ್ಲಿ ಮೆಣಸಿನಕಾಯಿ ಆಗಿದೆ, ಹಸಿ ಮೆಣಸಿನಕಾಯಿ. ಮತ್ತು ಅಮ್ಮನ ಮನೆಯಿಂದ ತಾವರೆ ತಂದಿದ್ದೆ, ನೇರಳೆ ಬಣ್ಣದ್ದು. ಇದು ತಾವರೆ ಗಿಡ ನನ್ನ ಹತ್ರ ಇರೋದು ಪ್ಲ್ಯಾಂಟ್. ಸೊ ಇದನ್ನು ಮಾಡಿದ್ದೇನೆ, ಇದು ಆಗ್ತದ ಗೊತ್ತಿಲ್ಲ. ಇದು ಮಲ್ಲಿಗೆ ಗಿಡ, ಇದು ನಮ್ಮ ಮನೆಯಿಂದ ತಂದದ್ದು. ಸೊ ಇದಾದಮೇಲೆ ಇದು ಡೇಲಿಯ ಗಿಡ. ಇದು ಬೇಸಿಗೆಯಲ್ಲಿ ಆಗೋದಿಲ್ಲ, ಬಟ್ ಗಡ್ಡೆ ಹಾಕಿದ್ದೆ, ನೀರು ಹಾಕುವ ಕಾರಣ ಅಷ್ಟು ಬಂದಿದೆ. ಬೇಸಿಗೆಯಲ್ಲಿ ಅಷ್ಟಾಗಿ ಆಗೋದಿಲ್ಲ. ಇದು ನಮ್ಮದೊಂದು ಅಶ್ವತ್ಥ ಗಿಡ ಆಯಿತಾ. ಇದು ಇದಕ್ಕೆ ವರ್ಷ ಸುಮಾರಾಯಿತು. ಇದು ಹಸ್ಬೆಂಡ್ ರೂಮಲ್ಲಿದ್ದಾಗಲೇ ಇತ್ತು, ನಮ್ಮ ಮದುವೆಗೆ ಮುಂಚೆ ಹತ್ತು ವರ್ಷ ಹಿಂದಿನದ್ದು ಅಂತ ಹೇಳಿದರು. ಸೊ ಹಾಗೆ ಅಶ್ವತ್ಥ ಗಿಡ ಅದು ಅಂದರೆ ಹೊರಗೆ ನೆಡ್ತಿದ್ರೆ ದೊಡ್ಡ ಅಶ್ವತ್ಥ ಮರ ಆಗ್ತಿತ್ತು. ಇದು ಸೇವಂತಿಗೆ ಗಿಡ. ಸೊ ಅದು ಹೊರಗೆ ನೆಡ್ತಿದ್ದು ಬೋನ್ಸಾಯಿ ಮಾದರಿಯಲ್ಲಿ ನಾವೇನು ಮಾಡಲಿಲ್ಲ, ಬಟ್ ಅದು ಹಾಗೇ ಇದ್ದ ಕಾರಣ ಇದರಲ್ಲಿತ್ತು. ಇದು ಒಂದು ಗುಲಾಬಿ ಗಿಡ ನೋಡಿ ಇಲ್ಲಿ, ಇದೊಂದು ಗುಲಾಬಿ ಗಿಡ. ಸೊ ಅಶ್ವತ್ಥ ಗಿಡ ಏನಾಗ್ತದೆ ಅಂತ ಹೇಳಿದರೆ ಅದು ಎಲೆ ಉದುರ್ತದೆ, ಪುನಃ ಚಿಗುರ್ತದೆ, ಹೀಗೆ ಆಗ್ತದೆ ಅದು. ಅದು ದೊಡ್ಡದು ಆಗೋದಿಲ್ಲ, ಸಣ್ಣದು ಆಗೋದಿಲ್ಲ, ಹಾಗೆ ಉಂಟು. ಇದು ಅಲೋವೆರಾ ಮತ್ತು ಇದೊಂದು ಕ್ರೋಟನ್ ಗಿಡ. ಹಾಗೆ ಇದು ಮದರಂಗಿ ಗಿಡ, ಮೆಹಂದಿ ಸೊಪ್ಪಿನ ಗಿಡ ಇದು. ಇದು ನನಗೆ ಇಲ್ಲಿ ಪಕ್ಕದಲ್ಲಿ ಒಬ್ಬರು ಪಕ್ಕದಲ್ಲಿ ಒಬ್ಬರು ತಂದು ಕೊಟ್ಟಂಥದ್ದು. ಇದನ್ನು ನೆಟ್ಟಿದ್ದೇನೆ, ತುಂಬ ದೊಡ್ಡದಾಗ್ತದೆ. ಸಿಮೆಂಟಿನ ಚಟ್ಟಿಯಲ್ಲಿ ನೆಟ್ಟಿದ್ದೇನೆ. ಗುಲಾಬಿ ಗಿಡಗಳನ್ನೆಲ್ಲ ಪ್ಲಾಸ್ಟಿಕ್ ಚಟ್ಟಿಯಲ್ಲಿ ಹಾಕಿದ್ದೇನೆ. ಇದು ನೋಡಿ, ತೊಟ್ಟೆಯಲ್ಲಿ ಗೋಣಿಯಲ್ಲಿ ಎಲ್ಲ ಗುಲಾಬಿ ಗಿಡವನ್ನು ಹಾಕಿದ್ದೇವೆ. ಇದರಲ್ಲೆಲ್ಲ ಖಾಲಿ ಅಂತಲ್ಲ, ಇದರಲ್ಲೆಲ್ಲ ಡೇಲಿಯ ಗಡ್ಡೆಗಳಿದೆ. ಇದು ಮಳೆಗಾಲದಲ್ಲಿ ಚಳಿಗಾಲದಲ್ಲೆಲ್ಲ ಮೇಲೆ ಬರ್ತದೆ. ಸೊ ಹಾಗೆ ಇದು ನೋಡಿ ಅದರಲ್ಲಿ ಬಂದಿದೆ. ಇದು ಇದರಲ್ಲೂ ಅಷ್ಟೇ ಡೇಲಿಯಾದ ಗಡ್ಡೆ ಉಂಟು. ಇದು ದಾಸವಾಳ ಗಿಡ, ಒಂದು ಚಂದದ ಕಲರಿನ ದಾಸವಾಳ ಗಿಡ. ಸೊ ಇಷ್ಟು ನನ್ನ ಹತ್ರ ಉಂಟು, ಆದಷ್ಟು ಮಾಡಿದ್ದೇನೆ, ಸುಮಾರು ಮಾಡಿದ್ದೇನೆ. ಇದು ಕರಿಬೇವಿನ ಎಲೆ, ಇದು ಒಂದು ದೊಡ್ಡ ಬಕೆಟಲ್ಲಿ ಹಾಕಿಟ್ಟದ್ದು ಕರಿಬೇವಿನ ಎಲೆಯದ್ದು. ನಮಗೆ ಉಪ್ಪಿಟ್ಟು ಮಾಡುವಾಗಲೋ ಇನ್ನೇನಾದರೂ ಮಾಡುವಾಗಲೂ ಒಗ್ಗರಣೆಗೆ ಹಾಕಲಿಕ್ಕೆ ಒಂದು ಎರಡು ಎಳೆ ಕೊಯ್ಕೊಂಡು ಬರಬೇಕು ಅಂದರೆ ನಮ್ಮ ಮನೆಯಲ್ಲೇ ಇದ್ದರೆ ಒಂದು ಇದಿರ್ತದೆ, ಹಾಗಾಗಿ ಕೊಯ್ ಇದು ಮಾಡಿದ್ದು. ಸೊ ಇದು ದಾಸವಾಳದ ಗಿಡ, ಇದು ಕಟ್ಟಿಂಗ್ಸನ್ನು ಹಾಕಿದ್ದು. ಇದರಲ್ಲಿ ಸಣ್ಣ ಗೆಲ್ಲು ಊರಿದ್ರೆ ಅದು ಬದುಕುವುದಿಲ್ಲ. ಇದು ಚಿಗುರಿದೆ ನೋಡಿ, ಎಲ್ಲ ಬದುಕಿದೆ. ಇದನ್ನು ಬೇರೆ ಕಡೆ ಹಾಕಬೇಕಿನ್ನು. ಇದು ಮುಟ್ಟಿದರೆ ಮುನಿ ನಾಚಿಗೆ ಮುಳ್ಳು, ಇದಕ್ಕೆ ತುಂಬ ಹೆಸರುಂಟು. ಇದು ನಮಗೆ ಇದರ ಸೊಪ್ಪಿನ ಇದು ಮಾಡಿದರೆ ಇದು ಜ್ವರ, ಇದರ ಸೊಪ್ಪು ಮತ್ತು ತುಳಸಿ ಎಲೆ ಜೊತೆ ಕುದಿಸಿ ಕುಡಿದ್ರೆ ಜ್ವರ ಕಡಿಮೆ ಆಗ್ತದೆ. ಹಾಗೆ ಕಿಡ್ನಿ ಸ್ಟೋನ್ ಇದ್ದರೆ ಕೂಡ ಇದು ಒಳ್ಳೆಯದಾಗ್ತದೆ. ಇದು ನೋಡಲಿಕ್ಕೆ ತುಂಬ ಸಣ್ಣದು ಗಿಡ, ಆದರೆ ಔಷಧಿಯ ಪಟ್ಟಿ ತುಂಬ ಇದೆ. ಪೀರಿಯಡ್ಸ್ ಟೈಮಲ್ಲಿ ಲೇಡೀಸಿಗೆ ಹೊಟ್ಟೆ ನೋವಿಗಾಗ್ತದೆ. ಹಾಗೆ ಇದರ ಎಲೆಯನ್ನು ಕಷಾಯ ಮಾಡಿ ಕುಡಿದ್ರೆ ತುಂಬ ಉಪಯೋಗ ಉಂಟು ದೇಹಕ್ಕೆ. ಸೊ ಇದು ತುಳಸಿ ಗಿಡ, ಇದು ಗರಿಕೆ ಗಿಡ, ಇದು ಗಣೇಶನಿಗೆ ಅತ್ಯಂತ ಪ್ರಿಯವಾದದ್ದು. ಇದನ್ನೊಂದು ಕೊಡಿ ನಮ್ಮ ಗರಿಕೆ ಇಟ್ಟರು ಕೂಡ ಎಲ್ಲವೂ ಇಟ್ಟಂತೆ ಆಯ್ತಂತೆ ಗಣೇಶ ದೇವರಿಗೆ, ಗಣಪತಿ ದೇವರಿಗೆ. ಸೊ ಇದು ಮೆಣಸಿನ ಗಿಡ. ಅದೇ ನಾನು ಹೇಳಿದ್ದು, ಇದು ನಾವು ನೆಟ್ಟ ಗಿಡದಲ್ಲಿ ಕೂಡ ಇಷ್ಟೊಂದು ಮೆಣಸು ಆಗಿದೆ, ಆದರೆ ನಾನು ಆವಾಗಲೇ ಹಾಗೆ ಹುಟ್ಟಿಕೊಂಡ ಗಿಡದಲ್ಲಿ ಜಾಸ್ತಿ ಮೆಣಸಾಗಿದೆ. ಇದು ನೋಡಿ, ಇದು ಒಂದು ಸ್ವಲ್ಪ ಬಿಳಿ ಬಿಳಿ ಆಗಿದೆ. ಇದೇ ಏನಾದರೂ ಸ್ಪ್ರೇ ಮಾಡಿದರೆ ಆಗ್ತದಂತ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಇದು ಒಂದು ಸ್ವಲ್ಪ ಬಿಳಿ ಬಿಳಿ ಆಗಿದೆ. ನೆಟ್ಟ ಗಿಡಕ್ಕಿಂತ ಹಾಗೆ ಹುಟ್ಟಿಕೊಂಡ ಗಿಡದಲ್ಲಿ ಜಾಸ್ತಿ ಫಸಲು ಬಂದಿದೆ ಅಂತ ಹೇಳ್ಬೋದು. ಇದು ಮೆಣಸು. ಇದು ಪುದೀನ ಗಿಡ. ಇದು ನೋಡಿ ಪುದೀನ ಗಿಡ, ಇದು ಹೀಗೆ ಉಂಟು. ಇದು ನಾನು ಬಸಳೆ ಸೊಪ್ಪು ಹಾಕಿದ್ದು. ಇದು ನಿಜವಾಗಿ ಚಪ್ಪರ ಹಾಕಿ ಮಾಡಬೇಕು, ಇದನ್ನು ಇಷ್ಟು ಇದರಲ್ಲಿ ಮಾಡಿದರೆ ಸಾಕಾಗೋದಿಲ್ಲ. ಬಟ್ ಇದು ಟೊಮೆಟೊ ಹಾಕಿದ್ದೆ, ಚಂದ ಬರಲಿಲ್ಲ ನೋಡಿ, ಗಿಡ ಇನ್ನೂ ಉಂಟು, ಅದರಲ್ಲಿ ಬೇರೆ ಏನಾದರೂ ಮಾಡಬೇಕಿನ್ನು. ಅದಾದ ಮೇಲೆ ಇದು ಅಮ್ಮನ ಮನೆಯಿಂದ ತಂದದ್ದು ನಾನು ಸುರುಳಿ ಗಿಡ, ಬಿಳಿ ಮತ್ತು ಹಳದಿ ಬಣ್ಣ ಎರಡು ಸುರುಳಿ ಗಿಡ ನೋಡಿ. ಇನ್ನು ಅದು ಇದಾಗಿದೆ, ಅದಕ್ಕೆ ನಾನು ಕಾಫಿ ಪುಡಿ ಹಾಕಿದ್ದೇನೆ, ಅದು ಒಳ್ಳೆ ಗೊಬ್ಬರ ಅಂತೇಳಿ. ಇದು ಆ್ಯಂಥೋರಿಯಂ ಗಿಡ, ಇದು ನಮ್ಮ ಮನೆಯಿಂದ ತಗೊಂಡು ಬಂದದ್ದು, ಊರಿಂದ ತಂದದ್ದು ನಾವು ಇದರಲ್ಲಿ ಹಾಗೆ ತಗೊಂಡು ಬಂದದ್ದು. ಇದು ಕಾಗದ ಹೂವಿನ ಗಿಡ. ಹಾಗೆ ಇನ್ನು ಇದು ಕಾಗದ ಹೂವು ಆದಮೇಲೆ ಇದು ಬಿಸ್ಕೆಟ್ ಹೂವು ಅಂತೇಳಿ ಹೇಳ್ತಾರೆ. ಇದು ನೋಡಿ ಬಿಸ್ಕೆಟ್ ಹೂವು. ಹಾಗೆ ಇನ್ನು ಮದ್ರಾಸ್ ಒಂದೆಲಗ ಅಂತ ಹೇಳ್ತಾರೆ ಇದಕ್ಕೆ ನೋಡಿ. ಇದು ಮದ್ರಾಸ್ ಒಂದೆಲಗ, ಇದು ನನ್ನ ಅಕ್ಕ ಕೊಟ್ಟದ್ದು ನನಗೆ ಊರಿಗೆ ಹೋಗಿರುವಾಗ. ಮದ್ರಾಸ್ ಒಂದೆಲಗ ಊರಾಗೆ ಅಂತ ಹೇಳ್ತಾರೆ ನಮ್ಮ ಊರಿನ ಭಾಷೆಯಲ್ಲಿ. ತಂಬುಳಿ ಮಾಡಲಿಕ್ಕಾಗ್ತದೆ, ಚಂದ ಬಂದಿದೆ. ಬರೀ ಬೇರು ಕೊಟ್ಟಿದ್ಲು, ಚಂದ ಬಂದಿದೆ. ಇದು ಅಪ್ಪ ನೆಟ್ಟು ಕೊಟ್ಟಂಥ ಒಂದು ಕ್ರೋಟನ್ ಗಿಡ, ಇದನ್ನು ತೊಟ್ಟೆಯಲ್ಲಿ ತಂದಿದ್ದೆ ನಾನು, ಪಾಟಿಗೆ ವರ್ಗಾವಣೆ ಮಾಡಿದ್ದೀನಿ. ಇದು ಒಂದು ಕ್ರೋಟನ್, ಬಟ್ ಇದು ಅಷ್ಟು ಚಂದ ಬರಲಿಲ್ಲ, ಅದನ್ನು ಸ್ವಲ್ಪ ಇನ್ನು ಕೆಲಸ ಉಂಟು ಅದಕ್ಕೆ.
So welcome back.
ಹಾಗೆ
ನಾನು ಈಗ ಏನು ಅಂತ ಹೇಳಿದರೆ, ಈ ವ್ಲಾಗಲ್ಲಿ ಸ್ವಲ್ಪ ಗಿಡ ಇದರ ಜೊತೆಗೆ ನಾನು ಅಂದರೆ ಈಗ ನಮಗೆ ಪೋಸ್ಟ್ ಪಾರ್ಟಮಲ್ಲಿ ಅಥವಾ ಪ್ರೆಗ್ನೆನ್ಸಿ ಅಂದರೆ ಆದಮೇಲೆ ಏನಾಗುತ್ತೆ ಅಂತ ಹೇಳಿದರೆ ಸ್ಟ್ರೆಚ್ ಮಾರ್ಕ್ ಇರುತ್ತೆ, ಹೊಟ್ಟೆ ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗಿರುತ್ತೆ, ಮತ್ತು ಆ ಸ್ಟೆಚ್ ಸ್ಟ್ರೆಚ್ ಮಾರ್ಕು ಹಾಗೇ ಉಳ್ಕೊಳ್ತದೆ. ಸೊ ಅದನ್ನು ನಾವು ಹೇಗೆ ಇದು ಮಾಡ್ಬೋದು ಅಂದರೆ, ನನಗೆ ನನ್ನ ಗೈನಕಾಲಜಿಸ್ಟ್ ಎಂತ ರೆಫರ್ ಮಾಡಿದ್ದಾರೆ ಅಂತೇಳಿ, ಯಾವ ಇದು ಅಂತ, ಇದು ಲೂಸಿಯಾರ ಅಂತ ಒಂದು ಕ್ರೀಮನ್ನು ರೆಫರ್ ಮಾಡಿದ್ದಾರೆ ನನಗೆ. ನಿಮಗೆ ಕಾಣಿಸ್ತಾ ಇರ್ಬೋದು ಲೂಸಿಯಾರ ಕ್ರೀಮ್ ಅಂತೇಳಿ. ಇದು ಮಾಯಿಶ್ಚರೈಸ್ ಮಾಡ್ತದೆ ನಮ್ಮ ಸ್ಕಿನ್ನನ್ನು, ಹಾಗೆ ಸೇಫ್ ಗಾರ್ಡ್ ಮಾಡ್ತದೆ. ಸ್ಟ್ರೆಚ್ ಮಾರ್ಕ್ಸ್ ಅಂದರೆ ಪೋಸ್ಟ್ ಪಾರ್ಟಮಲ್ಲಿ ಡೆಲಿವರಿ ಆದಮೇಲೆ ಅದು ಪುನಃ ಹೊಟ್ಟೆ ಕಂಪ್ರೆಸ್ ಆದಮೇಲೆ ಒಂಥರ ಸ್ಟ್ರೆಚ್ ಮಾರ್ಕ್ಸ್ ಹಾಗೆ ಉಳ್ಕೊಳ್ತದಲ್ವ, ಅದು ಹೋಗಬೇಕು ಅಂತೇಳಿದರೆ ನಾವು ಈ ಕ್ರೀಮನ್ನು ಅಪ್ಲೈ ಮಾಡ್ಬೋದು ಹೊಟ್ಟೆಗೆ. ಮತ್ತು ಪ್ರೆಗ್ನೆನ್ಸಿಯಲ್ಲಿ ಎಂತ ಆಗ್ತದೆ ಅಂತ ಹೇಳಿದರೆ, ನನಗೆ ಎಂತ ಆಗ್ತಿತ್ತು ಅಂದರೆ ಸ್ವಲ್ಪ ಹೊಟ್ಟೆ ಸ್ವಲ್ಪ ತುರಿಕೆ ಬರ್ತಿತ್ತು. ಯಾಕೆ ಅಂತ ಹೇಳಿದರೆ ಚರ್ಮ ಸ್ವಲ್ಪ ಹೀಗೆ ಎಕ್ಸ್ಪಂಡ್ ಆದ ಹಾಗೆ ನಮಗೆ ಅದು ಎಂತ ಆಗ್ತದೆ ಅಂತ ಹೇಳಿ ತುರಿಕೆ ಬರ್ತದೆ, ಒಂದು ಸ್ವಲ್ಪ ಇಚ್ಚಿಂಗ್ ಇರ್ತದೆ. ಆ ಇಚ್ಚಿಂಗಿಗೆ ಮತ್ತು ಸ್ಟ್ರೆಚ್ ಮಾರ್ಕ್ಸಿಗೆ ಆಗ್ತದೆ ಅಂತೇಳಿ ಈ ಕ್ರೀಮನ್ನು ನನ್ನ ಗೈನಕಾಲಜಿಸ್ಟ್ ರೆಫರ್ ಮಾಡಿದ್ದು. ಸೊ ಎಲ್ರಿಗೂ ಇದೇ ಆಗಬೇಕು ಅಂತ ಇಲ್ಲ, ಲೂಸಿಯಾರ ಅಂತೇಳಿ ಇದೇ ಆಗಬೇಕು ಅಂತಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ರೆಫರ್ ಮಾಡಿರ್ತಾರೆ. ಸೊ ನಿಮಗೆ ಯಾವುದು ರೆಫರ್ ಮಾಡಿದರು ಅದನ್ನು ಇದು ಮಾಡ್ಬೋದು. ಇದು ಎಷ್ಟು ಅಂದರೆ ಐವತ್ತು ಗ್ರಾಮ್ ಇರ್ತದೆ ಇದರಲ್ಲಿ. ಐವತ್ತು ಗ್ರಾಮಿಗೆ ಆನ್ಲೈನಲ್ಲಿ ಆರ್ಡರ್ ಮಾಡಿದರೆ ಸ್ವಲ್ಪ ಕಡಿಮೆಗೆ ಬರ್ತದೆ. ನಾವು ಕ್ಲಿನಿಕಲ್ಲೆಲ್ಲ ತೊಗೊಂಡ್ರೆ ಒಂದು ಸ್ವಲ್ಪ ಐನೂರು ರೂಪಾಯಿ ಚಿಲ್ಲರೆ ಆಗಿತ್ತು ನಮಗೆ. ಹಾಸ್ಪಿಟಲಲ್ಲಿರೋ ಕ್ಲಿನಿಕಲ್ಲೆಲ್ಲ ತೊಗೊಂಡ್ರೆ ಸ್ವಲ್ಪ ಸ್ವಲ್ಪ ಇದಾಗುತ್ತೆ. ಸೊ ಈ ಕ್ರೀಮನ್ನು ಸ್ಟ್ರೆಚ್ ಮಾರ್ಕ್ಸಿಗೆ ಬಳಸ್ಬೋದು. ಸ್ಟ್ರೆಚ್ ಮಾರ್ಕ್ಸ್ ಕಂಪ್ಲೀಟಾಗಿ ಹೋಗ್ತದೆ. ನಾನು ನನಗೆ ಉಪಯೋಗ ಆದದನ್ನಷ್ಟೇ ನಾನು ವೀಡಿಯೋದಲ್ಲಿ ಹೇಳೋದು, ಯಾಕಂದರೆ ನನ್ನ ಮಗನಿಗೀಗ ನಾಲ್ಕು ತಿಂಗಳು ಕಂಪ್ಲೀಟ್ ಆಯಿತು. ಸೊ ನನ್ನ ಎಕ್ಸ್ಪೀರಿಯನ್ಸನ್ನು ನಾನು ಹೇಳೋದು ಅಷ್ಟೇ. ಪ್ರೆಗ್ನೆನ್ಸಿಯಲ್ಲಿ ಯಾರಾದರೂ ಇದ್ದರೆ ಅವರಿಗೆ ಕೂಡ ಹೆಲ್ಪ್ ಆಗ್ತದೆ ಈ ಕ್ರೀಮ್. ಯಾಕೆ ಅಂತ ಹೇಳಿದರೆ ಇದು ತುರಿಕೆ ಬ ಬಂದೇ ಬರ್ತದೆ ಪ್ರತಿಯೊಬ್ಬರಿಗೂ. ಸ್ವಲ್ಪ ಅದು ಹೊಟ್ಟೆ ಹೀಗೆ ಅಗಲ ಅಗಲ ಆದ ಹಾಗೆ ಪ್ರೆಗ್ನೆನ್ಸಿ ಆದಾಗ ಅದೊಂದು ಸ್ವಲ್ಪ ತುರಿಕೆ ಇರ್ತದೆ, ಇಚ್ಚಿಂಗ್ ಇರ್ತದೆ ಹೊಟ್ಟೆ. ಆವಾಗ ಈ ಕ್ರೀಮನ್ನು ಅಪ್ಲೈ ಮಾಡಿದರೆ ಸರಿ ಆಗ್ತದೆ. ಸೊ ಮತ್ತು ಪ್ರೆಗ್ನೆನ್ಸಿ ಆದ ಮೇಲೆ ಕೂಡ ಅಷ್ಟೇ ಇದನ್ನು ಅಪ್ಲೈ ಮಾಡಿದರೆ, ಕ್ರೀಮೆಲ್ಲ ನಾವು ಅದು ಇದು ಅಂತ ಪರ್ಟಿಕ್ಯುಲರಾಗಿ ಇದು ಮಾಡಬೇಕು ಅಂತೆಲ್ಲ ಎಲ್ಲನೂ ಆಗಿ ಆಗಿ ಬರ್ತದೆ ಎಲ್ರಿಗೆ ಕೂಡ ಸಾಧಾರಣವಾಗಿ. ಇದೆಲ್ಲ ಒಂಥರ ಮಾಯ್ಶ್ಚರೈಸಿಂಗ್ ಕ್ರೀಮ್ ಇದು. ಸೊ ಕೆಲವೊಬ್ಬರಿಗೆ ಆಗದೇ ಇರ್ಬೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಮ ಗೈನಕಾಲಜಿಸ್ಟ್ ಹತ್ರ ಕೇಳದೆ ಯಾವುದನ್ನು ಬಳಸಬೇಡಿ. ನನಗೆ ಇದನ್ನು ಕೊಟ್ಟಿದ್ದಾರೆ. ಸೊ ಪ್ರೆಗ್ನೆನ್ಸಿ ಡೆಲಿವರಿ ಆದಮೇಲೆ ಕೂಡ ಸ್ಟ್ರೆಚ್ ಮಾರ್ಕ್ಸ್ ಹೋಗಲಿಕ್ಕೆ ಇದರಲ್ಲಿ ಇಲ್ಲಿ ಕೊಟ್ಟಿದ್ದಾರೆ, moisturises your skin and safeguard against stretch marks ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಕೊಟ್ಟಿದ್ದಾರೆ. ನಿಮಗೆ ನಾನು ಝೂಮ್ ಮಾಡ್ತಾ ಇದ್ದೇನೆ, ಅದನ್ನು ಕೊಟ್ಟಿದ್ದಾರೆ. ಸೊ ಇದು ಸ್ಟ್ರೆಚ್ ಮಾರ್ಕ್ಸ್ ಹೋಗಲಿಕ್ಕೆ ಕೂಡ ಹೆಲ್ಪ್ ಆಗ್ತದೆ. ನಾನು ಯಾರಿಗಾದರೂ ಹೆಲ್ಪ್ ಆಗಲಿ ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೇನೆ. ಸೊ ಯಾರ ಹತ್ರಾದ್ರು ರೆಫರ್ ಮಾಡ್ಕೊಳ್ಳಿ ಯಾವುದೇ ಕ್ರೀಮನ್ನು ಅಪ್ಲೈ ಮಾಡುವಾಗ, ಯಾವುದೇ ಮೆಡಿಸಿನ್ ತಗೊಳ್ಳುವಾಗ. Because ಎಲ್ಲರಿಗೂ ಎಲ್ಲ ಸ್ಕಿನ್ನಿಗೂ ಈಗ ಒಂದು ಬ್ಯೂಟಿ ಕ್ರೀಮ್ ಆದರೂ ಕೂಡ ಅಷ್ಟೇ, ಎಲ್ಲರಿಗೂ ಆಗಿ ಬರುವುದಿಲ್ಲ. ಸೊ ನನಗೆ ಇದನ್ನು ಕೊಟ್ಟಿದ್ದಾರೆ, ನಾನು ಅದನ್ನು ಇಲ್ಲಿ ಹೇಳಿದ್ದೇನೆ. ಇದು ಯಾವುದೇ ಪ್ರಮೋಷನ್ ಅಲ್ಲ, ನಾನು ಜಸ್ಟ್ ಹೇಳಿದ್ದು. ಮತ್ತು ಇನ್ನೇನು ಮಾಡಬೇಕು ಅಂತ ಹೇಳಿದರೆ, ಪ್ರೆಗ್ನೆನ್ಸಿಯಲ್ಲಿರುವಾಗ ತೆಂಗಿನ ಎಣ್ಣೆ, ಕೊಬ್ಬರಿ ಎಣ್ಣೆಯನ್ನು ಹೊಟ್ಟೆಗೆ ಪಸೆ ಮಾಡಿಕೊಳ್ಬೇಕಂದರೆ ಸವರಿಕೊಳ್ಬೇಕು. ಸ್ನಾನ ಮಾಡುವ ಒಂದು ಒಂದು ಗಂಟೆ ಎರಡು ಗಂಟೆ ಮುಂಚೆ ಹೊಟ್ಟೆಗೆ ಎಲ್ಲ ಸವರಿಕೊಂಡ್ರೆ ಸ್ಟ್ರೆಚ್ ಮಾರ್ಕ್ಸ್ ತುಂಬ ಆಗಲ್ಲ ಅಂತ ಒಂದು ನನ್ನ ಅನುಭವ, ನಾನು ಮಾಡ್ತಾಯಿದ್ದೆ ಹಾಗೆ.
ಅದು ಬೇಗ ಹೋಗ್ತದೆ ಅಂತ ಹೇಳಿ ನನ್ನ ಇದು. ತೆಂಗಿನ ಎಣ್ಣೆ ಅಥವಾ ಯಾವುದೇ ಎಣ್ಣೆನ ಯೂಸ್ ಮಾಡ್ಬೋದು. ಅಥವಾ ಮೊದಲೇ ನಾವು ತುಂಬ ಮಾಯ್ಶ್ಚರೈಸ್ ಅದು ಇದು ಸ್ಕಿನ್ ಕೇರ್ ಹೊಟ್ಟೆಯ ಮೇಲಿರೋದನ್ನು ಕೇರ್ ಮಾಡ್ಕೊಳ್ಬೋದು ಕೇರ್ ಮಾಡ್ಕೊಳ್ಬೋದು ಅಂತೇಳಿ ನಾನಿಲ್ಲಿ ಹೇಳ್ತಾ ಇರೋದು. ಸೊ ಮೊದಲೇ ನಾವು pregnancy eighth month seventh month ಅಲ್ಲಿಂದಲೇ ಸ್ಟಾರ್ಟ್ ಮಾಡಿದರೆ ಹೊಟ್ಟೆಗೆ ಎಣ್ಣೆ ಸ್ನಾನ ಮಾಡುವ ಒಂದು ಒಂದು ಗಂಟೆ ಮೊದಲೇನೋ ಎಷ್ಟೊತ್ತಿಗಾದರೂ ನಾವು ಮಾಡಿದರೆ ಅದು ನಮಗೆ ಅಷ್ಟಾಗಿ ಸ್ಟ್ರೆಚ್ ಮಾರ್ಕ್ಸ್ ಆಗಲಿ ತುರಿಕೆ ಆಗಲಿ ಇರುವುದಿಲ್ಲ. ತೆಂಗಿನೆಣ್ಣೆ ಪ ಹಾಕಿದ್ರೂ ಕೂಡ ಅಷ್ಟೇ ತುರಿಕೆ ಕಡಿಮೆ ಆಗ್ತದೆ. ಹಾಗೆ ಮಾಡ್ಬೋದು ಅಂತ ನಾನು ನಿಮಗೆ ಇಲ್ಲಿ ಸಜೆಸ್ಟ್ ಮಾಡೋದು. ಯಾಕೆಂದರೆ ಈ ಕ್ರೀಮ್ಗಳೆಲ್ಲ ಎಲ್ರಿಗೂ ಆಗೋದಿಲ್ಲ, ಹಾಗಾಗಿ ತೆಂಗಿನ ಎಣ್ಣೆ ಕೊಬ್ಬರಿ ಎಣ್ಣೆನ ಉಪಯೋಗ ಮಾಡ್ಬೋದು. ಸೊ ಇಷ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಟಿವ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ವಿಡಿಯೋ ನಿಮಗೆ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು, ಒಳ್ಳೆಯ ವಿಷಯಗಳನ್ನು ತಿಳಿಸಿದ್ದೀನಿ ಅಂತ ಅಂದ್ಕೊಳ್ತೇನೆ. ಹಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ಮುಂದಿನ ವಿಡಿಯೋದಲ್ಲಿ. Thank you.